Hi friends, welcome back to my YouTube channel. ಇವತ್ತು ನನ್ನ ಮಗನಿಗೆ ಟೆನ್ ಮಂತ್ಸ್ ಕಂಪ್ಲೀಟ್ ಆಯಿತು.
ರೆಡಿ ಆಗಿ ಒಂದು ರೀಲ್ಸ್ ಮಾಡ್ತಿದ್ದೆ.
ಇವಾಗ ಹನ್ನೊಂದನೇ ತಿಂಗಳು ಸ್ಟಾರ್ಟ್ ಆಗಿದೆ. ಅದಕ್ಕೆ ಫೋಟೋ ಶೂಟ್ ಮಾಡಿದ್ವಿ ಫ್ರೆಂಡ್ಸ್. ಇದನ್ನು ಹಾಕಿದ್ದೀನಿ, ಫೋಟೋ ನೋಡಿ ಚೆನ್ನಾಗಿದೆಯೇ ಕಮೆಂಟ್ ಮಾಡಿ. ಹನ್ನೊಂದನೇ ತಿಂಗಳು ಹೆಂಗಾಯಿತು ಅಂತಲೇ ಗೊತ್ತಾಗಲಿಲ್ಲ ಫ್ರೆಂಡ್ಸ್.
ಕ್ಲಾಪ್ಸ್ ಕ್ಲಾಪ್ಸ್.
ಹಿಂಗೆ ಹೋಗಿ ಹಿಂಗೆ ಬಂದಂಗಾಯಿತು ಅವನಿಗೆ.
ನಿಂದೆ.
ಫ್ರಾಕು ಚುಚ್ಚುತ್ತಾ ಇದೆ ಅದು, ಹಂಗಾಗಿ ಕ್ಲ್ಯಾಪ್ಸ್ ಆಗ್ತಾನೆ ಮತ್ತು ಫ್ರಾಕ್ ಇಟ್ಕೊಂಡು ಎಳ್ಕೊತಾನೆ.
ನಿಂದ.
ಅದು ಚುಚ್ಚಿದಂಗೆ ಆಗ್ತಿತ್ತಲ್ಲ, ಹಂಗಾಗಿ ಫಸ್ಟ್ ಟೈಮ್ ಅವನಿಗೆ ಫ್ರಾಕ್ ಆಗಿರೋದಲ್ಲ, ಅದಕ್ಕೆ ಒಂಥರ ಆಗ್ತಾಯಿದೆ ಅವನಿಗೆ. ಆಮೇಲೆ ಬೆಳಗ್ಗೆನೇ ಪನ್ನೀರ್ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಕ್ಯಾರೆಟು ಮತ್ತು ಬೀನ್ಸು, ಈರುಳ್ಳಿ, ಪನ್ನೀರು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಅದೊಂದು ಕೆ ಜಿ ಪನ್ನೀರ್ ತರಿಸ್ಕೊಂಡಿದ್ದೆ, ಅದೊಂದು ಹದಿನೈದು ದಿವಸ ಆಗುತ್ತೆ, ಹಂಗೆ ಇಟ್ಕೊಂಡಿರ್ತೀನಿ ನಾನು. ಪಲಾವ್ ರೆಡಿ ಆಯಿತು. ಆಮೇಲೆ ಸಂಜೆ ಬೆಳಗ್ಗೆಯಿಂದ ಏನು ಬ್ಲಾಗ್ ಮಾಡಲಿಲ್ಲ. ಸಂಜೆ ಮೇಲೆ ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು ಮಿಕ್ಸ್ ತರಕಾರಿ ಹಾಕಿದ್ದೀನಿ. ಕ್ಯಾರೆಟು, ಬದನೆಕಾಯಿ, ಆಲೂಗೆಡ್ಡೆ, ಬೀನ್ಸು ಎಲ್ಲ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಮತ್ತು ಇದು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಡೈರೆಕ್ಟಾಗಿ ಹಾಕ್ಕೊತೀನಿ ಇದನ್ನು. ಆಮೇಲೆ ತೆಂಗಿನಕಾಯಿ ಏನಕ್ಕೆ ರುಬ್ಬಿಟ್ಕೊಂಡಿದ್ದೀನಿ ಅಂದರೆ ತುರಿಯೋದು ಇರಲಿಲ್ಲ ನಮ್ಮ ಮನೇಲಿ ತುರಿಮಣಿ, ಹಂಗಾಗಿ ಹಾಗೆ ರುಬ್ಬಿಟ್ಕೊಂಡಿದ್ದೀನಿ. ಮಿಕ್ಸ್ ಮಿಕ್ಸ್ ತರಕಾರಿ, ಬೇಳೆ ಎಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಇದನ್ನೆಲ್ಲ ಕುಕ್ಕರಿಗೆ ಹಾಕಿ ಒಂದು ಎರಡು ಮೂರು ವಿಸಲ್ ಕೂಗಿಸ್ಕೊತೀನಿ ಫ್ರೆಂಡ್ಸ್. ಕರೆಂಟ್ ಇರಲಿಲ್ಲ ಅಂದ್ರೂ ಆರಾಮಾಗಿ ಮಾಡ್ಕೊಬೋದು. ಇದೇನು ರುಬ್ಬಂಗೆ ರುಬ್ಬೋ ಪ್ರೊಸೀಜರ್ ಏನಿಲ್ವಲ್ಲ. ತುರಿಮಣಿ ಇದ್ದರೆ ಕಾಯಿ ತುರಿದು ಉದು ಅದ್ರ ಮೇಲೆ ಹಾಕೊಂಡ್ರೆ ಸಾಕು. ರಾಗಿನ ಮಿಷಿನ್ ಮಿಷಿನ್ ಮಾಡಿಸ್ಕೊಂಬಂದಿದ್ವಿ. ಇವಾಗ ಜರಡಿ ಹಿಡ್ಕೊಂಡು ಜರಡಿ ಹಿಡ್ದು ಇಟ್ಕೊತಾ ಇದ್ದೀನಿ. ಇಲ್ಲಾಂದರೆ ಅದರೊಳಗಡೆ ಒಟ್ಟು ಅದೇನೇನೋ ಇರ್ತಿತ್ತಲ್ಲ ಸಿಪ್ಪೆ ರಾಗಿದ್ದು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಈಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ನಾನು. ಈರುಳ್ಳಿ, ಕ ಒಣಮೆಣ್ಸಿನ್ಕಾಯಿ, ಕರಿಬೇವು, ಜೀ ಸಾಸಿವೆ ಹಾಕ್ಬಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೊತಿದ್ದೀನಿ. ಏನು ಬಾಣಲಿಲಿ ಒಗ್ಗರಣೆ ಹಾಕ್ಕೊತಿದ್ದೀನಿ ಅಂದ್ಕೊಂಬೇಡಿ. ಸಂಜೆ ಅದರಲ್ಲಿ ಸ್ವಲ್ಪ ಮೀ ಇದು ಬಜ್ಜಿ ಮಾಡಿಕೊಟ್ಟಿದ್ದೆ ಹುಡುಗರಿಗೆ, ಅದನ್ನು ಬಾಟಲ್ಗೆ ಹಾಕ್ಬಿಟ್ಟು ಇದೇ ಬಾಣಲಿಲಿ ಒಗ್ಗರಣೆ ಹಾಕ್ಕೊತಿದ್ದೀನಿ. ಮತ್ತೇನು ಸಪ್ರೇಟು ಬಾಣಲಿ ಮಾಡ್ಕೊಂಡು ಬ ಪಾತ್ರೆಲಿ ಒಗ್ಗರಣೆ ಹಾಕೋಣ ಅಂತ ಇದಕ್ಕೆ ಹಾಕಿಟ್ಕೊತೀನಿ. ಸಾಂಬಾರು ಒಂದೇ ಟೈಮಿಗೆ ಮಾಡ್ಕೊತಿರೋದಲ್ಲ, ಹಂಗಾಗಿ ಇದರಲ್ಲೇ ಹಾಕಿ ಇದು ಸಾಂಬಾರು ಮಿಕ್ಸ್ ಮಾಡಿಬಿಟ್ಟು ಇದರಲ್ಲೇ ಹಾಕ್ಕೊತೀನಿ ನಾನು. ಈ ಕಡೆ ಪಾತ್ರೆ ವಾಶ್ ಮಾಡೋದು ಇದೆ, ಹಂಗೇನೆ ಕೆಲಸ ಮಾಡ್ಕೊತಾನೆ ನಾನು ಪಾತ್ರೆ ಎಲ್ಲ ವಾಶ್ ಮಾಡ್ಕೊತೀನಿ. ಈ ಕಡೆ ರೈಸ್ಗೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಖುಷಿ ಪಾಪು ಬಂದ, ಇನ್ನೇನು ಸ್ವಲ್ಪ ಹೊತ್ತು ಎತ್ಕೊಬೇಕು ಅವನನ್ನು ಅಡುಗೆ ಮಾಡಬೇಕಾದ್ರೆ. ನಾನು ಎತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸ್ತಿದ್ದೀನಿ. ಎಷ್ಟು ಬೇಗ ಅವನಿಗೆ ಹನ್ನೊಂದು ತಿಂಗಳು ಸ್ಟಾರ್ಟ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಆದರೆ ಅವ್ನು ಸುಮಾರು ಕಾಟ ಕೊಟ್ಟಿದ್ದಾನೆ. ಅಷ್ಟು ಟೆನ್ಷನ್ನಾಗೆ ಹನ್ನೊಂದು ತಿಂಗಳು ಮುಗ್ದೇ ಹೋಗ್ಬಿಡ್ತು ಬೇಗನೆ. ಆಮೇಲೆ ನಾನು ಪಾತ್ರೆ ತೊಳ್ಕೊತಿದ್ದೀನಿ. ಈ ಕಡೆ ಮುದ್ದೆ ಹೆಸ್ರಿಗೂ ಇಟ್ಕೊಂಡೆ, ಈ ಕಡೆ ಒಗ್ಗರಣೆಗೂ ರೆಡಿ ಮಾಡ್ಕೊಂಡಿದ್ದೀನಿ. ಸಾಂಬಾರು ವಿಸಲ್ ಹೋಗಲಿ ಹಾಕೋಣ ಅಂತ ಅಂದ್ಕೊಂಡು. ಅದಾದಮೇಲೆ ಅವ್ನು ಕೆಳಗಡೆ ಇಳಿಸಿ ಸಾಂಬಾರು ಮಗೆ ಮಸ್ಕೊಳ್ತಾ ಇದ್ದೀನಿ. ಈ ಕಡೆ ಬೇಳೆ ಎಲ್ಲ, ಬೇಳೆ ನೀರೆಲ್ಲ ಆ ಕಡೆ ಬಾಣಲಿ ಒಳಗಡೆ ಹಾಕ್ಕೊಂಡೆ. ಈಗ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಚ್ ಮಾಡಿ ಹಾಕಿದ್ರೆ ಸಾಂಬಾರು ರೆಡಿಯಾಗಿ ಹೋಗುತ್ತೆ ಫ್ರೆಂಡ್ಸ್. ಸೂಪರಾಗಿರುತ್ತೆ ಮಾತ್ರ. ಏನು ಖಾರ ರುಬ್ಬಿ ಮಾಡೋದಕ್ಕಿಂತ ಈ ಥರ ಸಾಂಬಾರು ಮಾಡಿದ್ರೆ ಈಸಿಯಾಗೂ ಆಗುತ್ತೆ, ಬೇಗ ಆಗುತ್ತೆ. ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಮುದ್ದೆಗೂ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಈ ಥರ ಒಂದು ಸತಿ ನೀವು ಮಾಡಿ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಾಗಿದೆ. ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ಮುಗೀತು. ಈ ಕಡೆ ಮುದ್ದೆ ಮಾಡ್ತಾ ಮುದ್ದೆಗೂ ರೆಡಿ ಮಾಡ್ಕೊತಾ ಇದ್ದೀನಿ. ಮುದ್ದೆ ಬೇಯೋಷ್ಟೊತ್ತಿಗೆ ಪಾತ್ರೆ ಎಲ್ಲ ತೊಳೆದಿಟ್ಕೊತೀನಿ, ಇಲ್ಲಾಂದರೆ ಒಂದು ರಾಶಿ ಪಾತ್ರೆ ಆಗಿಬಿಡುತ್ತೆ. ಹೆಂಗಿದ್ರು ಖುಷಿ ಸುಮ್ಮನೆ ಇದ್ದ ನನ್ನ ತಂಗಿ ಹತ್ರ, ಹಂಗಾಗಿ ಪಾತ್ರೆ ಎಲ್ಲ ತೊಳೆದಿಡ್ತಾ ಇದ್ದೀನಿ.
ಇಲ್ಲಿ ಆಟ ಆಡ್ತಾ ಇದ್ದಾನೆ ಅಲ್ಲಿ ಕೂತ್ಕೊಂಡು. ಈ ಕಡೆ ಕಡಲೆಕಾಳು ಬಟಾಣಿ ಕಾಳು ನೆನೆಹಾಕಿಟ್ಟಿದ್ದೀನಿ. ನಾಳೆ ನಾಳೆ ಸಾಂಬಾರು ಮಾಡೋಣ ಅಂತ ಕಡಲೆಕಾಳು ಹೆಸ್ರು ಕಾಳು ನೆನೆಹಾಕಿ ನೆನೆಹಾಕಿಟ್ಕೊಂಡಿದ್ದೀನಿ, ಹುರುಳಿಕಾಳು ಸೇರಿಸ್ಬಿಟ್ಟು. ಈ ಕಡೆ ಸಾಂಬಾರು ಕುದೀತಿತ್ತು, ಈ ಕಡೆ ಮುದ್ದೆನೂ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಈ ಕಡೆ ಮುದ್ದೆ ಕೂಡಿಸ್ಕೊತಾ ಇದ್ದೀನಿ. ಈ ಕಡೆ ಕ್ಯಾಮ್ರಾ ಈ ಕಡೆಗೂ ಶೇಪ್ ತಿರ್ಕೊಂಬಿಟ್ಟಿತ್ತು, ಅದು ನಮಗೆ ಗೊತ್ತೇ ಆಗಿಲ್ಲ. ಆಮೇಲೆ ಹೋಗಿ ನೋಡ್ತೀನಿ, ಈ ಈ ಶೇಪಿಗೆ ಆಗಿಬಿಟ್ಟಿದೆ ಫ್ರೆಂಡ್ಸ್. ಅದು ಗೊತ್ತಾಗಲ್ಲ, ನಾವೇ ಒಂದು ಕಡೆ ಫಿಕ್ಸ್ ಮಾಡಿ ಬಂದಿರೋ ಅದೇ ಒಂದು ಕಡೆಗೆ ಹೋಗಿರುತ್ತೆ, ಒಂದೊಂದು ಸತಿ ಕೆಳಗಡೆ ಬಗ್ಗಿರುತ್ತೆ, ಹಂಗಾಗಿರುತ್ತೆ. ಇಲ್ಲಿ ಮುದ್ದೆ ಮಾಡ್ಕೊತಾ ಇದ್ದೀನಿ. ಮುದ್ದೆ ಮಾಡಿ ಹಾಟ್ ಬಾಕ್ಸಲ್ಲೆಲ್ಲ ಎತ್ತಿಟ್ಬಿಟ್ಟು ಗ್ಯಾಸು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಸ್ವಲ್ಪ ಉಕ್ಕಿರುತ್ತೆ ಮುದ್ದೆ ಮಾಡಿದ್ರೆ, ಸ್ವಲ್ಪ ಗ್ಯಾಸೆಲ್ಲ ಸ್ವಲ್ಪ ಗಲೀಜೇ ಇರುತ್ತೆ, ಹಂಗಾಗಿ ಒಂದ್ಸತಿ ನೀಟ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ನನ್ನ ತಮ್ಮವರೆಲ್ಲ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಈಗ ಅವ್ನು ಸ್ಟಾರ್ಟ್ ಮಾಡಿದ್ದಾನೆ, ನಾವು ಹೋಗಬೇಕು. ಸ್ವಲ್ಪ ಗ್ಯಾಸೆಲ್ಲ ಕ್ಲೀನ್ ಮಾಡ್ತಿದ್ನಲ್ಲ, ಹಂಗಾಗಿ ಸುಮ್ಮನೆ ಅದೇ ಕಬೋರ್ಡ್ ಗಿಬೋರ್ಡೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಒರೆಸಿಟ್ಕೊತೀನಿ. ಇಲ್ಲಾಂದರೆ ಬೆಳಗ್ಗೆ ಎದ್ದು ಸ್ಕೂಲಿಗೆ ಕಳಿಸ್ಬೇಕು, ಏನು ಟಿಫನ್ ಮಾಡೋದು ಏನಂತ ಟೆನ್ಷನ್ ಆಗಿಬಿಡ್ತೈತೆ. ಕಸ ಗುಡ್ಸೋಣ, ಖುಷಿ ಇಟ್ಕೊಳ್ಳೋಣ, ಏನು ಮಾಡೋಣ ಅಂತ. ಅದಕ್ಕೆ ಸ್ವಲ್ಪ ರಾತ್ರಿನೇ ಕಬೋರ್ಡು ಮತ್ತು ಗ್ಯಾಸು ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಒಂದು ಬೆಳಗ್ಗೆ ಎದ್ದಿದ ತಕ್ಷಣ ಒಂಥರ ಅಡುಗೆ ಮನೆಗೆ ಬಂದರೆ ಫ್ರೆಶ್ ಮೂಡ್ ಬರುತ್ತೆ. ಆಮೇಲೆ ಕೆಲಸ ಮಾಡೋಕ್ಕೂ ಒಂದು ಸ್ವಲ್ಪ ನಮಗೂ ಇಂಟ್ರೆಸ್ಟ್ ಅನಿಸುತ್ತೆ. ಹೆಣ್ಮಕ್ಳಿಗೆ ಯಪ್ಪಾ ಯಾರು ಮಾಡ್ತಾರೆ ಪಾತ್ರೆ ಎಲ್ಲ ಇದ್ದರೆ, ಯಪ್ಪ ಯಾರಪ್ಪ ಕೆಲಸ ಮಾಡ್ತಾರೆ ಅನ್ನಿಸ್ಬಿಡುತ್ತೆ. ನಮ್ಮನೆ ದಿನ ಬಿಗ್ ಬಾಸ್ ನೋಡಿಕೊಂಡೇ ಊಟ ಮಾಡೋದು, ನಿಮಗೂ ಗೊತ್ತು, ನಾನೆಲ್ಲ ವಿಡಿಯೋದಲ್ಲೂ ತೋರಿಸಿದ್ದೀನಿ. ಈ ಕಡೆ ಊಟ ಮಾಡ್ತಾಯಿದ್ದೀನಿ, ಮುದ್ದೆ ಅನ್ನ ಸಾರು. ಖುಷಿಗೆ ಅದು ಹಾಟ್ ಬಾಕ್ಸ್ ಮುಚ್ಚುಳ್ಕ ಕೊಟ್ಟು ಕೂರಿಸ್ಕೊಂಡಿದ್ದೀನಿ, ಹೆಂಗೋ ಸುಮ್ಮನೆ ಕೂತ್ಕೊಂಡಿದ್ದಾನೆ. ಆಮೇಲೆ ನನ್ನ ತಂಗಿನೂ ಬರ್ತಾಳೆ, ಅವಳೆಲ್ಲನೋ ಕೆಲಸ ಮಾಡ್ತಾಯಿದ್ದಾಳೆ. ಬರ್ತೀನಿ, ನೀವು ಊಟ ಮಾಡ್ತೀರಿ ಅಂತಂದ್ಲು. ಖುಷಿ ಖುಷಿ ಹಠ ಮಾಡಿದ್ರೆ ಇಟ್ಕೊಳಕ್ಕೆ ಬೇಕಲ್ಲ, ನೀನು ಊಟ ಮಾಡಿ ಎದ್ದು ಬಾ, ನಾನು ಆಮೇಲೆ ಊಟ ಮಾಡ್ತೀನಿ ಅಂತ. ಈಗ ಖುಷಿ ಊಟ ಬೇಡ ಬೇಡ ಅಂತಾನೆ, ಆದ್ರೂ ಜೀವ ತಿನ್ನಿಸ್ತಾಯಿದ್ರೆ ತಿ ಸ್ವಲ್ಪ ತಿಂದು ಸ್ವಲ್ಪ ಒಂದು ಎರಡು ಮೂರು ಗುಪ್ ತುತ್ತು ತಿಂದ ಅವನು. ಅವನೇನು ಮಾಡಿದ್ದಾನೆ, ಜೀವ ಸ್ವಲ್ಪ ಅನ್ನ ಸಾಂಬಾರು ಕಲಸಿಟ್ಬಿಟ್ಟಿದ್ದಾನೆ. ಅವನಿಗೆ ಖಾರ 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 ಆಗ್ತಿದೆ, ಸುಮ್ಮನೆ ಇದ್ದಾನೆ. ಆಮೇಲೆ ನಾನು ನೀರು ಕುಡಿಸ್ತೀನಿ. ನಮ್ಮ ಜೀವಂಗೆ ಗೊತ್ತಿಲ್ಲ ಮಕ್ಕಳಿಗೆ ಎಷ್ಟು ಊಟ ಕೊಡಬೇಕು ಅಂತ. ಇವ್ನು ಕಲಿಸ್ಕೊಂಡಿದ್ನಲ್ಲ ಊಟ ಮಾಡೋಕ್ಕೆ, ಅದನ್ನೇ ಅದನ್ನೇ ಊಟ ಮಾಡಿಸ್ಬಿಟ್ಟ. ನೈಟ್ ಫುಲ್ಲು ನಿದ್ದೆನೇ ಮಾಡೋಕ್ಕೆ ಬಿಟ್ಟಿಲ್ಲ ಅವನು, ಹೊಟ್ಟೆ ನೋವ್ತಾ ಇತ್ತೇನೋ. ಸ್ವಲ್ಪ ಉಡ್ವಲ್ಸು ಎಲ್ಲ ಹಾಕಿದ್ದೀನಿ. ನಮ್ಮದು ಊಟ ಎಲ್ಲ ಮುಗಿಸಿ ಇನ್ನೊಂದು ರೌಂಡ್ ಪಾತ್ರೆ ತಟ್ಟೆ ಪ್ಲೇಟೆಲ್ಲ ಬಿದ್ದಿತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಎಲ್ಲ ಒಂದು ಸರ್ತಿ ಕ್ಲೀನ್ ಮಾಡಿಬಿಟ್ರೆ ಸಮಾಧಾನ ಥರ ಫೀಲ್ ಅನಿಸುತ್ತೆ ಫ್ರೆಂಡ್ಸ್. ಈ ಕಡೆ ಬೆಳಗ್ಗೆ ಕಾಳು ನೆನೆಹಾಕಿದ್ದೀನಲ್ಲ ಸಾಂಬಾರು ಮಾಡೋಕ್ಕೆ, ಇಲ್ಲ ಸೊಪ್ಪು ಸಾರು ಮಾಡ್ಬೋದು, ಇಲ್ಲಾಂದರೆ ಮೊಳಕೆ ಕಾಳು ಸಾಂಬಾರು ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್ ಪ್ಲೀಸ್.